ಪರಿವರ್ತಿತ ಕಾರ್ಯಾಗಾರ: ಹವಾಮಾನ ಪ್ರತಿರೋಧಕ ಆರೈಕೆಗಾಗಿ ಮಾರ್ಗಗಳು, ಖಾಸಗಿ ಆರೋಗ್ಯ ಸೇವಾ ಕೇಂದ್ರಗಳ ಹಾದಿ ಆಯೋಜಕರು: ಸಸ್ಟೇನಬಲ್ ಆಕ್ಷನ್ ಫಾರ್ ಕ್ಲೈಮೇಟ್ ಆಂಡ್ ಹೆಲ್ತ್ ಇನಿಷಿಯೇಟಿವ್, ಯುಎಸ್ಎಐಡಿ ಮಿಷನ್ ಮತ್ತು ARTIST for Her ಹವಾಮಾನ ಪ್ರತಿರೋಧಕ ಆರೈಕೆಗಾಗಿ ಮಾರ್ಗಗಳು, ಖಾಸಗಿ ಆರೋಗ್ಯ ಸೇವಾ ಕೇಂದ್ರಗಳ ಹಾದಿ ಕುರಿತ ಪರಿವರ್ತಿತ ಕಾರ್ಯಾಗಾರ 2024 ಡಿಸೆಂಬರ್ 5 ರಂದು ಬೆಂಗಳೂರಿನಲ್ಲಿ ಯಶಸ್ವಿಯಾಗಿ ನಡೆಯಿತು. ಸಸ್ಟೇನಬಲ್ ಆಕ್ಷನ್ ಫಾರ್ ಕ್ಲೈಮೇಟ್ ಆಂಡ್ ಹೆಲ್ತ್ ಇನಿಷಿಯೇಟಿವ್, ಯುಎಸ್ಐಡ್ ಮಿಷನ್ ಮತ್ತು ARTIST for Her ಸಂಸ್ಥೆಗಳ ಸಂಯುಕ್ತ ಆತಿಥ್ಯದಲ್ಲಿ ಆಯೋಜಿಸಲಾಗಿದ್ದ ಈ ಕಾರ್ಯಕ್ರಮವು ಆರೋಗ್ಯ ಕ್ಷೇತ್ರದ ನಾಯಕರು, ನೀತಿ ನಿರ್ಧಾರಕರು ಹಾಗೂ ತಾಂತ್ರಿಕ ತಜ್ಞರನ್ನು ಹವಾಮಾನ ಬದಲಾವಣೆ, ಆರೋಗ್ಯ ಮತ್ತು ಸಮಾನತೆಯ ಕಾಳಜಿಗಳ ಚರ್ಚೆಗಾಗಿ ಒಟ್ಟುಗೂಡಿಸಿತು. ಬೆಂಗಳೂರು: ಹವಾಮಾನ ಮತ್ತು ಆರೋಗ್ಯ ಸಮಸ್ಯೆಗಳು ಒಮ್ಮೆ ಸಮಶೀತೋಷ್ಣ ಹವಾಮಾನದ ಹೆಸರಾಗಿದ್ದ ಬೆಂಗಳೂರು, ಈಗ ಹವಾಮಾನ ಬದಲಾವಣೆಯ ಪರಿಣಾಮವಾಗಿ ಹೆಚ್ಚುತ್ತಿರುವ ಅಸ್ಥಿರ ಹವಾಮಾನ ಮಾದರಿಗಳನ್ನು ಎದುರಿಸುತ್ತಿದೆ. ಗರಿಷ್ಠ ತಾಪಮಾನಗಳು, ಅಸ್ಥಿರ ಮಳೆ ಮತ್ತು ಗಾಳಿಯ ಗುಣಮಟ್ಟವು ಶ್ವಾಸಕೋಶ ಸಂಬಂಧಿ ರೋಗಗಳು, ಕೀಟದಿಂದ ಹರಡುವ ರೋಗಗಳು ಮತ್ತು ಉಷ್ಣತೆಗೆ ಸಂಬಂಧಿಸಿದ ಆರೋಗ್ಯ ಸಮಸ್ಯೆ ಹೆಚ್ಚಿಸಿದೆ. ಖಾಸಗಿ ಆರೋಗ್ಯ ಸೇವಾ ಕೇಂದ್ರಗಳು ಈ ಪರಿಣಾಮಗಳನ್ನು ತಗ್ಗಿಸಲು ಹಸಿರು ಮತ್ತು ಹವಾಮಾನ ಪ್ರತಿರೋಧಕ ಆಚರಣೆಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ವಿಶಿಷ್ಟ ಸ್ಥಾನದಲ್ಲಿವೆ. ಉದ್ದೇಶಗಳು: ಕಾರ್ಯಾಗಾರದ ಪ್ರಮುಖ ಲಕ್ಷ್ಯಗಳು: ಹವಾಮಾನ ಬದಲಾವಣೆಗೆ ತಕ್ಕಂತೆ ಖಾಸಗಿ ಆರೋಗ್ಯ ಕೇಂದ್ರಗಳು ಎದುರಿಸುವ ಅನನ್ಯ ಸವಾಲುಗಳು ಮತ್ತು ಅವಕಾಶಗಳನ್ನು ಪರಿಹರಿಸುವುದು. ಹೊಸ ಸಂಶೋಧನೆಗಳ ಮೂಲಕ ಸುಸ್ಥಿರತೆ ಮತ್ತು ಆರೋಗ್ಯ ಸಮಾನತೆಯನ್ನು ಉತ್ತೇಜಿಸುವುದು. ಪರಿಸರದ ಮೇಲೆ ಹಾನಿಯನ್ನು ಕಡಿಮೆ ಮಾಡುತ್ತಾ ರೋಗಿಗಳ ಆರೈಕೆಯನ್ನು ಸುಧಾರಿಸುವ ಮೆನು ಆಫ್ ಇಂಟರ್ವೆನ್ಷನ್ಸ್ ಉಪಕರಣವನ್ನು ಪರಿಚಯಿಸುವುದು. ಸಾರ್ವಜನಿಕ ಖಾಸಗಿ ಸಹಕಾರವನ್ನು ಬಲಪಡಿಸುವ ಮೂಲಕ ಹವಾಮಾನ ಪ್ರತಿರೋಧಕ ಆರೋಗ್ಯ ವ್ಯವಸ್ಥೆಗಾಗಿ ಏಕೀಕೃತ ನಿಲುವನ್ನು ಖಾತ್ರಿಪಡಿಸುವುದು. ಪ್ರಮುಖ ಹಂತಗಳು: ಪ್ರಾರಂಭಿಕ ಅಧಿವೇಶನ: ARTIST for Her ಸಂಸ್ಥೆಯ ಸಿಇಒ ಡಾ. ಹೇಮ ದಿವಾಕರ್ ಅವರ ಪ್ರೇರಣಾದಾಯಕ ಉದ್ಘಾಟನಾ ಭಾಷಣದೊಂದಿಗೆ ಕಾರ್ಯಾಗಾರ ಶುರುವಾಯಿತು. ಅವರು ಹವಾಮಾನ ಬದಲಾವಣೆಯ ಕಾಳಜಿಗಳನ್ನು ಸುದೃಢ ಆರೈಕೆ ವ್ಯವಸ್ಥೆಗಳ ಮೂಲಕ ತಣಿಸುವ ಅವಶ್ಯಕತೆಯನ್ನು ತಿಳಿಸಿದರು. ತಜ್ಞರ ಪ್ರಾಯೋಜಿತ ಚರ್ಚೆಗಳು: ಯುಎಸ್ಐಡ್ ಮಿಷನ್ನ ಉಪನಿರ್ದೇಶಕ ಡಾ. ರ್ಯೂಬೆನ್ ಸ್ವಾಮಿಕನ್ ಖಾಸಗಿ ಆರೋಗ್ಯ ಕ್ಷೇತ್ರವು ಹವಾಮಾನ ಬಿಕ್ಕಟ್ಟನ್ನು ತಡೆಗಟ್ಟಲು ಮತ್ತು ಪ್ರತಿರೋಧ ಕ್ಷಮತೆಯನ್ನು ಬೆಳೆಸಲು ಹೊಂದಿರುವ ಜಾಗತಿಕ ನೋಟವನ್ನು ಪ್ರಸ್ತುತಪಡಿಸಿದರು. ಬಿಬಿಎಂಪಿ ಮತ್ತ
Of waste, healthcare waste, that there is a responsibility on us to make sure that some of these supply chains are fixed and the steps are taken so that we don't undermine our own strength, that is to deliver to the people in a way that they should be taken care of. And of course, as someone said, in terms of our overall contribution to carbon is only 5%, but absolutely it's a lot. It matters to countries where we have a lot of healthcare needs on the system. So that's a very important one to focus on, what we can do to change things around and look at the future.
A little bit on the such initiative, and some of you are aware already, but this was established by Center for Health Research and Innovation, CHRI and PATH, with support from USAID as a funder. And it represents kind of a bold step towards addressing this need, right? We have islands of success and we have different organizations doing things that they think are very important. But we thought we'll create a platform to bring people together and see how we can maximize our efficiencies, our lessons, and also from city to city. So Bangalore is one such chapter, the other one is in Mumbai, where we are trying these partnerships. And of course, our mission is to foster climate adaptive health systems, workplaces and communities. So very important, health systems, workplaces and communities, by building meaningful partnerships. And this is today's one such example.
ಹಾಂ, ready sir, start sir.
ಇವತ್ತಿನ ಕಾರ್ಯಾಗಾರ ನಾವು ಮಾಡ್ತಾ ಇರೋದು ಇಲ್ಲಿರೋ ಬೋರ್ಡ್ ಮೇಲೆ ಇರೋ ಥರನ climate resilient health care pathways for private health care facilities ಅಂತ. ಇವಾಗ ಕ್ಲೈಮೇಟ್ ಚೇಂಜಸ್ಸಿಂದ ಏನೇನು ಇಂದ ಆಗುತ್ತೆ ಬಗ್ಗೆ ಇವಾಗ ನಮ್ಮ ಬೆಂಗಳೂರು ನೋಡ್ತಾ ಇದ್ದೀವಿ. ಒಂದ್ಸರಿ ಜಾಸ್ತಿ ಸೆಕೆ ಆಗಿಬಿಡುತ್ತೆ, ಒಂದ್ಸರಿ ಜಾಸ್ತಿ ಮಳೆ ಬಂದುಬಿಡುತ್ತೆ, ಆಮೇಲೆ ಬೇಸಿಗೆ ಕಾಲದೊಳಗೆ ಮಳೆ ಬರುತ್ತೆ, ಚಳಿಗಾಲದೊಳಗೆ ಬಿಸಿಲು ಬಂದುಬಿಡುತ್ತೆ, ಅದೆಲ್ಲ ಆಗ್ತಾಯಿದೆ. ಈ ಕ್ಲೈಮೇಟ್ ಚೇಂಜ್ ಯಾಕೆ ಆಗ್ತಾಯಿದೆ ಅಂತಂದರೆ, ಈ ನಮ್ಗೆ ಗೊತ್ತಿರೋ ಥರ ಜನರಲಾಗಿ ಈ ಕೆರೆಗಳೆಲ್ಲ ಬಂದುಬಿಟ್ಟು ಅದ್ರ ಮೇಲೆ ಅಪಾರ್ಟ್ಮೆಂಟ್ಸ್ ಎಲ್ಲ ಕಟ್ಟಿ ಅದರಿಂದ ಆಗುತ್ತೆ. ಈ ಹೆಲ್ತ್ ಕೇರ್ ಫೆಸಿಲಿಟಿಯಿಂದ, ಅದರ ಹಾಸ್ಪಿಟಲ್ಸಿಂದ ಯಾವ ಥರ ಹೆಲ್ತ್ ಕೇರ್ ಚೇಂಜಸ್ ಆಗುತ್ತೆ ಅಂದರೆ, ಇವಾಗ ಎಷ್ಟೋ ಜನ ಪೇಷಂಟ್ಸ್ ನಮ್ಮ ಹಾಸ್ಪಿಟ್ಲಿಗೆಲ್ಲ ಬರ್ಬೇಕಾದ್ರೆ ವೆಹಿಕಲ್ ಬರ್ತಾರೆ, ಅದರಿಂದ ಕಾರ್ಬನ್ ಎಮಿಷನ್ ಆಗುತ್ತೆ, ಅದರಿಂದ ಪೊಲ್ಯೂಷನ್ ಆಗ್ಬೋದು. ಅದನ್ನು ಪ್ರಿವೆಂಟ್ ಮಾಡೋದಕ್ಕೆ ನಾವು ಸ್ವಲ್ಪ online, that is digital platform use ಮಾಡಿಕೊಂಡು, ಟೆಲಿಮೆಡಿಸಿನ್ ಯೂಸ್ ಮಾಡಿಕೊಂಡು ಯೂಸ್ ಮಾಡಿದ್ರೆ ಅವ್ರ ವಿಸಿಟ್ಸ್ ಕಡಿಮೆ ಮಾಡ್ಬೋದು. ಆ ಪೇಷಂಟ್ಸ್ ಬರೋದು ಮತ್ತು ಈ ಪೊಲ್ಯೂಷನ್ಗೆ, ಏರ್ ಪೊಲ್ಯೂಷನ್ ಎಕ್ಸ್ಪೋಸ್ ಆಗೋದೆಲ್ಲ ಕಡಿಮೆ ಮಾಡ್ಕೋಬೋದು. ಆಮೇಲೆ ಇನ್ನೊಂದು ಜೊತೆಗೆ ಈ ಹಾಸ್ಪಿಟ್ಲಿಗೆ ಬಂದಮೇಲೆ ಕೂಡ ಈ ಪ್ಲಾಸ್ಟಿಕ್ ಎಲ್ಲ ಮುಂಚೆ ಯೂಸ್ ಮಾಡ್ತಾಯಿದ್ವಿ. ಪ್ಲಾಸ್ಟಿಕ್ ಯೂಸ್ ಮಾಡೋದ್ರಿಂದ, ಡಿಸ್ಪೋಸ್ ಮಾಡೋದ್ರಿಂದ ತುಂಬ ಎನ್ವಿರಾನ್ಮೆಂಟ್ಗೆ ಮತ್ತು ಈ ಕಸ ಎಲ್ಲ ಬರೋದಕ್ಕೆಲ್ಲ ಜಾಸ್ತಿ ಆಗುತ್ತೆ. ಆಮೇಲೆ ಅದು ಪ್ಲಾಸ್ಟಿಕ್ ಭೂಮಿ ಮೇಲೆ ಹೋದ್ರೆ ಅದು ಕರಗಲ್ಲ, ಅದು ಹಾಗೆ ಇದ್ಬಿಡುತ್ತೆ. ಸೊ ಪ್ಲಾಸ್ಟಿಕ್ ಬದಲು ಪೇಪರ್ಸ್ ಯೂಸ್ ಮಾಡಬೇಕು ಅಂತ ನಾವು ಇವಾಗ ಡಿಸ್ಪೋಸಬಲ್ ಪೇಪರ್ ಕವರ್ಸ್ ಯೂಸ್ ಮಾಡೋಣ ಅಂತ. ಇವಾಗ ನಾವು ಅಷ್ಟೇ ಮುಂಚೆ ಎಲ್ಲ ಪ್ಲಾಸ್ಟಿಕ್ ಬಾಟ್ಲ್ ವಾಟರ್ ಕೊಡ್ತಾಯಿದ್ವಿ, ಬಿಸ್ಲೆರಿ ಬಾಟ್ಲ್ ಹತ್ರ ಎಲ್ಲ. ಅದೆಲ್ಲ ಅವಾಯ್ಡ್ ಮಾಡಿಬಿಟ್ಟಿದ್ವಿ. ಎಲ್ಲರೂ ಸ್ಟೀಲ್ ಬಾಟ್ಲ್ ಕೊಡ್ತೀವಿ ವಾಟರ್ನ ನಾವು. ಸ್ಟೀಲ್ ಬಾಟ್ಲ್ ಕೊಟ್ಟರೆ ಅದು ನೀರು ಇಟ್ಕೊಂಡಿರ್ಬೋದು, ವಾಶ್ ಕ್ಲೀನ್ ಆದಮೇಲೆ ತೊಳೆದ್ಬಿಟ್ಟು ಬಿಸಾಕ್ಬೋದು. ಆಮೇಲೆ ಈ ಡಿಸ್ಪೋಸಬಲ್ ವುಡನ್ ಟೂತ್ ಬ್ರಷ್ ಎಲ್ಲ ಬಂದಿದೆ ಈಗ, ಅದನ್ನು ಯೂಸ್ ಮಾಡ್ಬೋದು. ಟೂತ್ ಬ್ರಷ್ ಯೂಸ್ ಮಾಡಿಕೊಂಡ್ರೆ ಅದರಿಂದ ಹೆಲ್ಪ್ ಆಗುತ್ತೆ ತುಂಬ. ಅದು ಮಾಡಿದ್ರೆ ಈ ಪ್ಲಾಸ್ಟಿಕ್ಕು ಅದರಿಂದ ಕಂಟ್ಯಾಮಿನೇಷನ್ ಎಲ್ಲ ಕಡಿಮೆ ಆಗುತ್ತೆ. ಸೊ ಇದೆಲ್ಲ ಸ್ಮಾಲ್ ಸ್ಮಾಲ್ ಮೆಜರ್ಸ್ ನಾವು ಸ್ಟಾರ್ಟ್ ಮಾಡಿದ್ರೆ ಮತ್ತು ಲಾರ್ಜ್ ಸ್ಕೇಲ್ ಇದೆಲ್ಲ ಆದಮೇಲೆ ತುಂಬ ಹೆಲ್ಪ್ ಆಗುತ್ತೆ. ಈ ಥರ ಈ ಸ್ಮಾಲ್ ಸಿಂಪಲ್ ಸ್ಟೆಪ್ಸ್ ಹಾಸ್ಪಿಟಲ್ಸಲ್ಲಿ ಯೂಸ್ ಮಾಡೋದ್ರಿಂದ ಈ ಪ್ಲಾಸ್ಟಿಕ್ ಡಿಸ್ಪೋಸಬಲ್ಸ್ ಅವಾಯ್ಡ್ ಮಾಡೋದು, ಮತ್ತು ಪೇಪರ್ Some other materials use ಮಾಡಿರೋದು, which are disposable organic material use ಮಾಡೋದ್ರಿಂದ ಹೆಲ್ಪ್ ಆಗುತ್ತೆ. ಸೊ ಇದೆಲ್ಲದರಿಂದ ನಾವು ಕ್ಲೈಮೇಟ್ ಚೇಂಜ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಈ ಎಲ್ಲ ಜೊತೆಗೆ ಬೇರೆ ಬೇಕಾದಷ್ಟು ಇದೇ ಥರ ಬಂದಿದೆ. ಮುಂಚೆ ಎಲ್ಲ ಡಿಸ್ಪೋಸಬಲ್ ಸಿರಿಂಜಸ್ ಎಲ್ಲ ಯೂಸ್ ಮಾಡ್ತಾಯಿದ್ವಿ, ಇವಾಗಲೂ ಮಾಡ್ತಾಯಿದ್ವಿ. ಬಟ್ ಅದನ್ನು ಅದ್ರ ಬದಲು ಮುಂಚೆ ಹಳೆ ಕಾಲದೊಳಗೆ ಗ್ಲಾಸ್ ಸಿರಿಂಜ್ ಯೂಸ್ ಮಾಡ್ತಾಯಿದ್ರು, ಅದು ಬಾಯ್ಲ್ ಮಾಡಿಬಿಟ್ಟು ಅದನ್ನು ಮಾಡ್ಬೋದಾ ಮತ್ತು ಅದನ್ನು ಯೂಸ್ ಮಾಡ್ಬೋದಾ ಅಂತ ಅದನ್ನು ನಾವು ಟ್ರೈ ಮಾಡಿ ನೋಡಬೇಕು. ಇದೆಲ್ಲ ಮಾಡೋದ್ರಿಂದ ನಾವು ಪೊಲ್ಯೂಷನ್ ಕಂಟ್ರೋಲ್ ಕಡಿಮೆ ಮಾಡ್ಬೋದು. Thank you.
Conference ಬಗ್ಗೆ.
ಎಲ್ಲರಿಗೂ ನಮಸ್ಕಾರ. ನಾನು Doctor Hema Diwakar, CEO of Artist ಅಂತ, ಅದು ನಮ್ಮ ಸಂಸ್ಥೆ. ಇವತ್ತು USAIDನ ಸಪೋರ್ಟ್ನ ಮೂಲಕ ಸಾಚ್ ಅಂತ, Sustainable Action for Health and Climate Change, ಈ ವಿಚಾರವಾಗಿ ನಾವು ಒಂದು ವರ್ಕ್ಶಾಪನ್ನು ಹಮ್ಮಿಕೊಂಡಿದ್ದೇವೆ. ಇದರದ್ದು ಡಾಕ್ಟರ್ಸ್ಗೂ ಈ ಹೆಲ್ತ್ ಕೇರ್ಗೂ ಈ ಕ್ಲೈಮೇಟ್ ಚೇಂಜ್ಗೂ ಏನಪ್ಪ ಕನೆಕ್ಷನ್ ಅಂದರೆ, ಕ್ಲೈಮೇಟ್ ಚೇಂಜ್ ಪೂರ್ತಿ ಗ್ಲೋಬಲ್ ಲೆವೆಲಲ್ಲಿ ಎಲ್ಲರೂ ಅದ್ರ ವಿಚಾರ ಮಾತಾಡ್ತಾನೇ ಇದ್ದಾರೆ. ನಾವು ಇದರಲ್ಲಿ ಯಾಕೆ ಇನ್ವಾಲ್ವ್ ಆಗಬೇಕು, ಹೇಗೆ ಇನ್ವಾಲ್ವ್ ಆಗಬೇಕು ಅಂತ ನಾವು ಒಂದು ಲೆಕ್ಕಾಚಾರ ಮಾಡಿಕೊಂಡ್ರೆ, ಡಾಕ್ಟರ್ಸ್ ಇವಾಗ ನೋಡ್ತಾ ಇರೋ ಏನೇನು ಹೆಲ್ತ್ ರಿಲೇಟೆಡ್ ಅನಾಹುತಗಳಿವೆ, ಇವಾಗ ಏರ್ ಕ್ವಾಲಿಟಿ ಚೆನ್ನಾಗಿಲ್ಲ ಅಂದಿದ್ರೆ ಆಸ್ತಮಾ ಮತ್ತು ಎಷ್ಟು ರೆಸ್ಪಿರೇಟರಿ ಟ್ರ್ಯಾಕ್ಟ್ ಡಿಸೀಸಸ್ಸು ಎಲ್ಲ ನಾವು ನೋಡ್ತಾನೇ ಇದ್ದೀವಿ. ಅದರ ವಿಚಾರವಾಗಿ ನಾವು ನಮ್ಮ ಧ್ವನಿ ಎತ್ತರಿಸೋಕ್ಕೆ ಇನ್ನೂ ನಾವು ಸಾಕಷ್ಟು ಮುಂದೆ ಬಂದಿಲ್ಲ ಅಂತ ನಮ್ಮ ಅಭಿಪ್ರಾಯ. ಇನ್ನೊಂದು ವಾಟರ್, ಈಗ ಫ್ಲಡ್ಸಲ್ಲೇ ವಾಟರ್ ಲಾಗಿಂಗ್ ಇರ್ಬೋದು ಅಥವಾ ಚರಂಡಿಲೇ ನೀರು ಕಚ್ಕೊಂಡಿರ್ಬೋದು, ಮೊಸ್ಕಿಟೋಸ್ ಅದರಲ್ಲಿ ಬ್ರೀಡ್ ಆಗುತ್ತೆ. ಇಷ್ಟು ಬೆಂಗಳೂರಿನಲ್ಲಿ ಡೆಂಗೂ ಫೀವರು ಮತ್ತು ಮಲೇರಿಯಾ ಅದೆಲ್ಲ ಯಾಕಪ್ಪ ಬರ್ತಾಯಿದೆ ಅಂದರೆ ಅದ್ರ ಮೂಲತಃ ಈ ಕಾರಣಗಳಿಂದ. ಅದು ನಾವು ಹಾಸ್ಪಿಟ್ಲಿಂದಾನು 1 ಟನ್ ಆಫ್ ವೇಸ್ಟ್ ಪ್ರತಿ ತಿಂಗಳು ನಾವು ಪ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ಅಂದರೆ ನಾವು ಪೇಷಂಟು ನೋಡ್ತಾ ಇದ್ದೇವೆ, ಇದಕ್ಕೆ ನಾವು ಕಾಂಟ್ರಿಬ್ಯೂಷನ್ ಫಾರ್ ಕಂಟ್ಯಾಮಿನೇಷನು ನಾವೇ ಮಾಡ್ತಾ ಇದ್ದೇವೆ. ಹಾಗೂ ಫೈರ್, ಇದು ಕಾರ್ಬನ್ ಫುಟ್ ಪ್ರಿಂಟ್ಸ್ ಅಂತ ಏನು ಹೇಳ್ತಾರೆ, ಈಗ ನಮ್ಮದು ಪೇಷಂಟ್ಸ್ ಎಲ್ಲ ತಿಂಗಳಿಗೆ 2 ಸರ್ತಿ ನಮ್ಮ ಹತ್ರ ಚೆಕಪ್ಗೆ ಬರಬೇಕು ಅಂದರೆ ಅವರು ಕಾರಲ್ಲೋ ಬಸ್ಸಲ್ಲೋ ಏನೋ ಒಂದು ವೆಹಿಕಲಲ್ಲಿ ಬರ್ತಾರೆ. ಅದ್ರ ಬದಲಾಗಿ ಟೆಕ್ನಾಲಜಿ ಯೂಸ್ ಮಾಡಿ ನಾವು ವೀಡಿಯೋ ಕನ್ಸಲ್ಟೇಷನ್ಸ್ ಅಂತ ಇವಾಗ ನಾವೇನು ಮಾಡ್ತೀವಿ, 10 ವಿಸಿಟ್ಸ್ ಬದಲಾಗಿ 4 ವಿಸಿಟ್ ಬರ್ತಾರೆ, ಇನ್ನೊಂದು 6 ವಿಸಿಟ್ ನಾವು ವೀಡಿಯೋ ಕನ್ಸಲ್ಟೇಷನಲ್ಲಿ ತೊಗೊಳ್ತೀವಿ. ದಿಲ್ಲಿನೂ ಅಲ್ಲ, ಹಳ್ಳಿಗೂ ನಾವು ಇದನ್ನು ತಲುಪಿಸ್ಬೋದು. ಈ ಒಂದು ವೆಹಿಕ್ಯುಲರ್ ಕಾರ್ಬನ್ ಎಮಿಷನ್ ಕಮ್ಮಿ ಆಗೋದ್ರಿಂದನೂ ನಾವು ಈ ಕ್ಲೈಮೇಟ್ ಚೇಂಜ್ಗೆ ಕಾಂಟ್ರಿಬ್ಯೂಟ್ ಮಾಡ್ಬೋದು. ಹಾಗೆ ನಾವು ಯೋಚನೆ ಮಾಡ್ತಾ ಹೋದರೆ, ನಮ್ಮದು ಥಿಂಕಿಂಗ್ ನಾವು ಎಕ್ಸ್ಪ್ಯಾಂಡ್ ಮಾಡ್ಕೊಂಡು ಹೋದರೆ ನಮ್ಮಿಂದ ಏನು ಕಾಂಟ್ರಿಬ್ಯೂಷನ್ ಇದೆ ಹಾಗೂ ನಾವು ಇದನ್ನು ಹೇಗೆ, ನಾವು ಸಮಸ್ಯೆನೂ ನಾವೇ ಪರಿಹಾರನೂ ನಾವೇ ಅಂತ ಒಂದು ರೀತಿಯಲ್ಲಿ ನಾನು ಹೇಳ್ಬೋದು. ಯಾಕಂದರೆ ಇದು ನಾವು ಏರ್ ಪೊಲ್ಯೂಷನ್ ಕಮ್ಮಿ ಮಾಡಿ, ವಾಟರ್ ಸ್ಟ್ಯಾಗ್ನೇಷನ್ ಕಮ್ಮಿ ಮಾಡಿ, ಹಾಗೂ ನಾವು burning of the waste products and disposal ಅದನ್ನು ಮಾಡಿದ್ರೆ ತುಂಬ ಸಾಕಷ್ಟು ಮಟ್ಟಿಗೆ ಸುಧಾರಣೆ ಬರುತ್ತೆ. Last but very very important ಅಂದರೆ, ಸಡನ್ನಾಗಿ ಕ್ಲೈಮೇಟ್ ಚೇಂಜ್ ಆಗೋದು, ಸಡನ್ನಾಗಿ ಸೈಕ್ಲೋನ್ಸ್ ಬರೋದು, ಸಡನ್ನಾಗಿ ಫ್ಲಡ್ಸ್ ಬರೋದು, ಸಡನ್ನಾಗಿ ಈ ಹೀಟ್ ವೇವ್ಸ್ ಬರೋದು, ಇದು ಎಲ್ಲ ಕೂಡಿಕೊಂಡು ದೇಹಕ್ಕಂತೂ ತೊಂದರೆ ಆಗೇ ಆಗತ್ತೆ ನಿಜ. ಆದರೆ ಮೆಂಟಲಿ ಒಬ್ಬ ವ್ಯಕ್ತಿಗೆ ಎಷ್ಟು ತೊಂದರೆ ಆಗ್ಬೋದು. ಡೈಲಿ ವೇಜಸ್, ಇವತ್ತು ಕೆಲಸಕ್ಕೆ ಹೋಗೋಕ್ಕಾಗಲ್ಲ, ಬೀದಿಲಿ ಮಾರಾಟ ಮಾಡಬೇಕು, ಅದು ಆಗ್ತಾಯಿಲ್ಲ ನಮ್ಮ ಕೈಯಲ್ಲಿ, ಅವ್ರಿಗೆ ಎಷ್ಟು ಟೆನ್ಷನ್ ಬರ್ತಾ ಇರ್ಬೋದು. It's a total disruption. ಇವತ್ತು ನಾವು ಡಾಕ್ಟ್ರ್ ಹತ್ರ ಚೆಕಪ್ಗೆ ಹೋಗಬೇಕು, ಫ್ಲಡ್ಸ್ ಇದೆ, ನಮಗೆ ವೆಹಿಕಲ್ ಸಿಗ್ತಾ ಇಲ್ಲ, ನಾವು ಹೇಗೆ ಹೋಗೋದು, ಮಗುಗೆ ಏನಾಗುತ್ತೋ ಏನು ಕತೆ ಅಂತ. ಅದು ಈ ಮೆಂಟಲ್ ಟ್ರಾಮಾ ಏನಿದೆ ಅದೂ ಅದಕ್ಕೆ ನೀವು ಹೆಂಗೆ ಪ್ರಿಪೇರ್ಡ್ ಆಗಿರಬೇಕು, ಪ್ಲ್ಯಾನ್ ಬಿ ಏನು, ನೀವು ಡಾಕ್ಟ್ರಿಗೆ ಫೋನ್ ಕಾಲ್ ಮಾಡ್ಬೋದಾ, ಟೆಲಿಮೆಡಿಸಿನ್ ಮಾಡ್ಕೊಳ್ಬೋದಾ, ಅಲ್ಲಿಂದನೇ ಪರಿಹಾರ ಕೇಳ್ಕೊಳ್ಬೋದಾ. ಅದು ಒಂದು ಹೈವೇನಲ್ಲಿ ಇರೋ ಒಂದು ಫ್ಲ್ಯಾಟ್ಸ್ ಆ್ಯಂಡ್ ಮನೆಗಳಲ್ಲಿ ಪ್ಯಾಸಿವ್ ಸ್ಮೋಕಿಂಗ್ ಅಂತ ನಾವೇನು ಹೇಳ್ತೇವೆ, ಈ ವೆಹಿಕಲ್ಸಿಂದ ಬರೋ ಡಸ್ಟೆಲ್ಲ ಗರ್ಭಿಣಿಯವರು ಸ್ಮೋಕ್ ಮಾಡ್ತಾರೆ, ಅದು ಅವ್ರ ಲಂಗ್ಸ್ ಒಳಗೆ ಅದು ಹೋಗೇ ಹೋಗುತ್ತೆ. ಮಗುಗೆ ಪ್ರಿಮೆಚೂರ್ ಡೆಲಿವರಿನೂ ಆಗ್ಬೋದು, ಹಾಗೂ ಅದು ಲೋ ಬರ್ತ್ ವೆಯ್ಟ್. ಇವಾಗ ಸ್ಮೋಕಿಂಗ್ ಮಾಡಬೇಡಿ ಅಂತ ನಾವು ಪ್ರೆಗ್ನೆನ್ಸಿಲಿ ಹೇಳೇ ಹೇಳ್ತೇವೆ. ಇದು ಇವ್ರು ಸ್ಮೋಕಿಂಗ್ ಮಾಡಲ್ಲ, ಆದರೆ ಇದು ಇವ್ರ ತಪ್ಪಲ್ಲ, ಇದು ಕ್ಲೈಮೇಟ್ದು ತಪ್ಪು. ಅದನ್ನು ಸ್ವಾಹ ಮಾಡಿಕೊಂಡು ಮತ್ತು ಅವ್ರಿಗೆ ಮಗುಗೆ ಅದು ಖಂಡಿತವಾಗಿ ಅದು ಎಫೆಕ್ಟ್ ಆಗುತ್ತೆ. ಹಾಗೂ ಫಿಸಿಕಲಿ, ಮೆಂಟಲಿ, ಎನ್ವೈರ್ಮೆಂಟಲಿ ಎಲ್ಲ ಒಂದಕ್ಕೊಂದು ಕನೆಕ್ಟ್ ಆಗಿದೆ. ಹಾಗೂ ಅದರಲ್ಲಿ ನಾವು ಡಾಕ್ಟರ್ಸ್ ಆಗಿ ಎಲ್ಲರಿಗೆ ನಾವು ಏನು ತರಬೇತಿ ಈ ದಿವಸ ಕೊಡ್ತಾ ಇದ್ದೇವೆ, ಸೇಫ್ ಡೆಲಿವರಿ, ಕ್ವಾಲಿಟಿ ಕೇರ್ ಅಂತ, ಅದನ್ನ ಜೊತೆಗೆ ನಾವು ಕ್ಲೈಮೇಟ್ ಚೇಂಜ್ ವಿಚಾರನೂ ಖಂಡಿತ ಸೇರಿಸಲೇಬೇಕು ಅಂತ ನಮ್ಮ ಸಂಸ್ಥೆ ಹಮ್ಮಿಕೊಂಡಿದೆ. ಹಾಗೂ ಪ್ರತಿಯೊಂದು ಟ್ರೈನಿಂಗ್ ಮಾಡ್ಯೂಲಲ್ಲೂ ಇದನ್ನು ಒಂದು ಎಕ್ಸ್ಟ್ರಾ ಮಾಡ್ಯೂಲ್ ಥರ ಮಾಡಿ ಅವರವರ ಆಸ್ಪತ್ರೆಗಳಲ್ಲಿ ಅವ್ರು ಏನೇನು ಮಾಡ್ಬೋದು ಈ ಕ್ಲೈಮೇಟ್ ಚೇಂಜ್ ವಿಚಾರಕ್ಕೆ ಪ್ರತಿಯೊಬ್ಬರು ಅದನ್ನು ಮಾಡಿ ಅಂತ ಹೇಳಿ, ಹಾಗೂ ಶಾಲಾ ಕಾಲೇಜುಗಳಲ್ಲಿ ನಾವು ಹೆಲ್ತ್ ವಿಚಾರ ನಾವು ತರಬೇತಿ ಕೊಡೋಕ್ಕೆ ಹೋದಾಗ ಈ ಕ್ಲೈಮೇಟ್ ಚೇಂಜನ್ನು ಅಲ್ಲಿ ಆ ಮಕ್ಕಳು ನಮಗಿಂತ ಇನ್ನೂ ಸ್ಮಾರ್ಟಾಗಿದ್ದಾರೆ, ಅವರು ಇನ್ನೂ ಚೆನ್ನಾಗಿ ಅದ್ರ ಬಗ್ಗೆ ಜ್ಞಾನ ತಿಳ್ಕೊಂಡಿದ್ದಾರೆ, ಹಾಗೂ ಮಾಡೋ ಹುಮ್ಮಸ್ಸಿದೆ ಅವರಲ್ಲಿ. ಅವ್ರನ್ನ ಎನ್ಕರೇಜ್ ಮಾಡಿ ಟ್ರೀ ಪ್ಲಾಂಟೇಷನ್ ಆಗಿರ್ಬೋದು, ಕ್ಲೀನ್ ವಾಟರ್ ಆಗಿರ್ಬೋದು, ನ್ಯೂಟ್ರಿಷನ್ ಫುಡ್ ಸಬ್ಸ್ಟೆನ್ಸ್ ಆಗಿರ್ಬೋದು, ಎಲ್ಲದರ ವಿಚಾರ ನಾವು ಒಂದು ಕಾಯಿಲೆ ಅದನ್ನು ಟ್ರೀಟ್ ಮಾಡಿ ಹೊರಗೆ ಬಂದರೆ ಏನೇನು ಪ್ರಯೋಜನ ಇಲ್ಲ. ಕಾಯಿಲೆ ಬರದೇ ಇರೋ ಥರ ನಾವು ನೋಡ್ಕೊಳ್ಳೋದೇ ನಮ್ಮದು ಮಹತ್ವದ ಕಾಣಿಕೆ ಅಂತ ನಾನು ನಂಬ್ಕೊಂಡಿದ್ದೇನೆ. ಈ ದಿವಸದ ಪರಿವರ್ತನಾ ಕಾರ್ಯಕ್ರಮ ಅಂತಲೇ ನಾವು ಹೇಳ್ಬೋದು. ಯಾಕಂದರೆ ನಮ್ಮದು ಮನಸ್ಥಿತಿನೂ ನಾವು ಪರಿವರ್ತನೆ ಮಾಡ್ಕೊಳ್ಬೇಕು, ಹಾಗೂ ನಮ್ಮ ಪರಿಸರನೂ ನಾವು ಪರಿವರ್ತನೆ ಮಾಡ್ಕೊಳ್ಬೇಕು ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಮಸ್ಕಾರ.